ಸೊ ಇವತ್ತಿನ ತಿಂಡಿ ಪೋತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಫೈನಲಿ ತಿಂಡಿ ಪೋತಿಯಲ್ಲಿ ತುಂಬ ಸ್ಪೆಷಲ್ ಆಗಿರುವಂತಹ ಫುಡ್ನ ನಾನು ತಿನ್ನಲೇಬೇಕಪ್ಪ ಅಂತ ಡಿಸೈಡ್ ಆಗಿ ಬಂದ್ಬಿಟ್ಟಿದ್ದೀನಿ. ಅದು ಎಲ್ಲಿ ಅಂತಂದರೆ ಬೆಂಗಳೂರಿನ ಶಾಸಕರ ಭವನ ಹತ್ರ ಇರುವಂತಹ ನಮ್ಮೂರ್ ದೊನ್ನೆ ಬಿರಿಯಾನಿ ಪಕ್ಕಾ ನಾಟಿ ಸ್ಟೈಲ್ ಹೋಟೆಲಿಗೆ ಬಂದಿದ್ದೀನಿ. ಸೊ ಇಲ್ಲಿ ವಿಶೇಷವಾಗಿರೋದು ಏನಪ್ಪ ಅಂತಂದರೆ ಬನ್ನೂರ್ ಮಟನ್ ಬಿರಿಯಾನಿ ಇಲ್ಲ ಇಲ್ಲಿ ಬಹಳ ವಿಶೇಷವಾಗಿರುವಂಥದ್ದು. ಬೆಂಗಳೂರಲ್ಲಿ ಆಲ್ಮೋಸ್ಟ್ ತುಂಬ ಜನ ಇಲ್ಲಿ ಇದೇ ಮಟನ್ ಬಿರಿಯಾನಿಯನ್ನು ಸವಿಬೇಕು ಅಂತ ಬರ್ತಾರೆ. ಸೊ ನನಗಂತೂ ಒಳ್ಳೆ ನಾನ್ ವೆಜ್ ಊಟನ ಬ್ಯಾಟಿಂಗ್ ಮಾಡಬೇಕಪ್ಪ ಅಂತ ಪಕ್ಕ ಲಂಚ್ ಟೈಮಿಗೆ ಬಂದ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಆ್ಯಂಬಿಯನ್ಸ್ ಅಂತೂ ಸೂಪರ್ ಆಗಿದೆ. ಸೊ ಬನ್ನಿ, ಒಂದೊಂದೇ ನಿಮಗೆ ತೋರಿಸ್ತಾ ಹೋಗ್ತೀನಿ ಹೇಗಿದೆ, ಆಮೇಲೆ ಏನೆಲ್ಲ ಇಲ್ಲಿ ವೆರೈಟೀಸ್ ಇದೆ, ಜರಿ ಮಟನ್ನೇ ಇದೆಯಾ, ಚಿಕನ್ನೇ ಇದೆಯಾ, ಫಿಶ್ ಇದೆಯಾ, ಸುಮಾರು 30ಕ್ಕೂ ಹೆಚ್ಚು ಇಲ್ಲಿ ವೆರೈಟೀಸ್ ಇದೆ ಇವ್ರ ಹತ್ರ ಫುಡ್ಡು. ಸೊ ಹೇಗೆಲ್ಲ ಮಾಡ್ತಾರೆ, ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎಷ್ಟರ ಮಟ್ಟಿಗೆ ಮೇಂಟೈನ್ ಮಾಡಿದ್ದಾರೆ ಪ್ರತಿಯೊಂದು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಹೋಗೋಣ. ಈಗಾಗಲೇ ನಾನು ಒಳಗೆ ಬರ್ತಾ ಇದ್ದೀನಿ, ಮೆಟ್ಲತ್ರ ಇಳಿತಾ ಇದ್ದೆ. ಇಲ್ಲಿ ಇಳಿತಾ ಇರ್ಬೇಕಾದ್ರೆ ನೋಡ್ತಾ ಇರ್ಬೋದು ನಮ್ಮೂರ್ ದೊನ್ನೆ ಬಿರಿಯಾನಿ ಅಂತ ಇಲ್ಲಿ ಬೋರ್ಡ್ ಇದೆ. ಇದು ಪಕ್ಕಾ ನಮ್ಮೂರಿಗೆ ಬಂದಿರೋ ರೀತಿ ನಿಮಗೆ ಫೀಲ್ ಆಗಬೇಕು ಅಂತ ಈ ರೀತಿ ಇವರು ಪೇಂಟಿಂಗ್ಸ್ ಮಾಡಿಸಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಮ್ಮೂರ್ ದೊನ್ನೆ ಬಿರಿಯಾನಿ ನಾಟಿ ಸ್ಟೈಲ್ ಅಂತ ಇದೆ. ಈ ಕಡೆ ನಮ್ಮ ಊರು ಅಂತಂದರೆ ಹೌದು ನಮ್ಮೂರಪ್ಪ ಅನ್ನೋ ಫೀಲ್ ಬರಬೇಕು, ಆ ರೀತಿ ಪೇಂಟಿಂಗ್ಸ್ ಇವರು ಮಾಡಿದ್ದಾರೆ. ಸೊ ಒಳಗೆ ಬರ್ತಾ ಇದ್ದಂಗೆ ನಿಮಗೆ ಒಂಥರ ಖುಷಿ ಆಗಬೇಕು, ಹೌದಪ್ಪ ಇಲ್ಲಿ ಪಕ್ಕಾ ತುಂಬ ಒಳ್ಳೆ ಊಟ ಇರ್ಬೋದು, ಇಲ್ಲಿ ಬಂದಿದ್ದಕ್ಕೂ ನಮ್ಗೆ ಸಾರ್ಥಕ ಆಗಿತ್ತು ಅಂತ ಅನ್ನಿಸ್ಬೇಕು, ಆ ರೀತಿ ಇಲ್ಲಿದೆ. ಸೊ ಹೊರಗಡೆಯಿಂದ ನಾನೆಲ್ಲೋ ಚಿಕ್ಕದಾಗಿರ್ಬೋದು ಅಂತ ಅಂದ್ಕೊಂಡೆ, ಬಟ್ ಇಲ್ಲಿ ನಿಮ್ಗೆ ಎಂಟ್ರೆನ್ಸ್ ಕೊಟ್ಟಿದ ತಕ್ಷಣ ಇಲ್ಲಿ ಏನೆಲ್ಲ ಇಲ್ಲಿ ವೆರೈಟೀಸ್ ಇವ್ರ ಹತ್ರ ಅವೈಲೇಬಲ್ ಇದೆ, ಏನೆಲ್ಲ ಇಲ್ಲಿ ಸ್ಪೆಷಲ್ ಆಗಿ ಇವರು ಸಿಗ್ನೇಚರ್ ಫುಡ್ ಕೊಡ್ತಾರೆ ಅಂತ ಇಲ್ಲಿ ಇವರು ಬೋರ್ಡ್ ಹಾಕಿದ್ದಾರೆ. ಸೊ ನೋಡ್ತಾ ಇರ್ಬೋದು. ಸೊ ಹಾಗೆ ಹೋಗ್ತಾ ಇದ್ರೆ ಇಲ್ಲಿ ಒಂದು ಸಿಟ್ಟಿಂಗೋಸ್ಕರ ಪ್ಲೇಸ್ ಮಾಡಿದ್ದಾರೆ. ಜೊತೆಗೆ ಯೂಶಲಿ ಮಧ್ಯಾಹ್ನ ಊಟದ ಟೈಮ್ ಅಂದರೆ ಲಂಚ್ ಟೈಮಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇರೋದ್ರಿಂದ ಇಲ್ಲಿ ಸ್ಟ್ಯಾಂಡಿಂಗು ಕೂಡ ಅವ್ರು ವ್ಯವಸ್ಥೆ ಮಾಡಿದ್ದಾರೆ. ಸೊ ಇಲ್ಲಿ ನೀವು ಲಂಚ್ ಟೈಮ್ ಬಂದರೂ ಕೂಡ don't worry, ನೀವು ಒಳ್ಳೆ ಊಟನ ಬ್ಯಾಟಿಂಗ್ ಮಾಡ್ಬೋದು. ಅದು ಚಿಕನ್ ಇರ್ಬೋದು, ಮಟನ್ ಇರ್ಬೋದು ಅಥವಾ ಫಿಶ್ ಇರ್ಬೋದು. ಸೊ ಇಲ್ಲಿವರೆಗೂ ಕೂಡ ಸ್ಟ್ಯಾಂಡಿಂಗ್ ಇದೆ. ಸೊ ಹಾಗೆ ನಾನು ಒಳಗೆ ತೋರಿಸ್ತಾ ಹೋಗ್ತೀನಿ. ಸೊ ಇದು ಫೈನಲಿ ನಾವು ಕೂತ್ಕೊಂಡು ಊಟ ಮಾಡುವಂತಹ ಹಾಲ್. ಸೊ ಇಲ್ಲಿ ಬಂದರೆ ನಿಜವಾಗ್ಲೂ ಒಂದು ರೀತಿ ಆ್ಯಂಬಿಯನ್ಸ್ ಕ್ರಿಯೇಟ್ ಆಗಿದೆ. ಹೌದು, ತುಂಬ ಚೆನ್ನಾಗಿದೆ ಆ್ಯಂಬಿಯನ್ಸು. ಯಾಕೆ ಅಂತಂದರೆ ನೀವು ನೋಡ್ತಾ ಇರ್ಬೋದು ಈ ಗೋಡೆಗಳ ಮೇಲೆ ಇರುವಂತಹ ಸ್ಪೆಷಲಿ ಪಿಕ್ಚರ್ಸ್ಗಳಿರ್ಬೋದು, ಎಷ್ಟು ಕ್ಲೀನಾಗಿ ಅವರು ಡೆಕೋರೇಟ್ ಮಾಡಿದ್ದಾರೆ ಅಂತಂದರೆ ಒಮ್ಮೆ ಇಲ್ಲಿ ಬಂದು ಊಟ ಮಾಡಿದ್ರೆ ರಿಲ್ಯಾಕ್ಸ್ ಆಗಿ ಮೈಂಡ್ ಫ್ರೆಶ್ ಆಗಿ ಊಟ ಮಾಡ್ಬೋದು, ಸ್ಯಾಟಿಸ್ಫ್ಯಾಕ್ಷನ್ ಸಿಗಬೇಕು ಅಂಥೇಳಿ ಈ ರೀತಿ ಅವರು ಮಾಡಿರೋವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.